ಸ್ನೇಹಿತರೆ ನಮಸ್ಕಾರ. ಇನ್ನು ಮುಂದೆ ಬಿಗ್ ಬಾಸ್ ಬಗ್ಗೆನೇ 2-3 ತಿಂಗಳುಗಳ ಕಾಲ ಚರ್ಚೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಬಿಗ್ ಬಾಸ್ ಬಗ್ಗೆನೇ ಚರ್ಚೆ. ಅದರಲ್ಲೂ ಕೂಡ ಈಗ ಮೊದಲನೇ ದಿನ ಬಿಗ್ ಬಾಸ್ನ ಸೀಸನ್ 12ರ ಮೊದಲನೇ ದಿನ ನಡೆದಂತಹ ಘಟನೆಯ ಬಗ್ಗೆ ಭಾರೀ ಚರ್ಚೆಗಳು ನಡೀತಿದ್ದಾವೆ. ಸ್ವಲ್ಪ ಅಸಮಾಧಾನವೂ ಕೂಡ ಸ್ಫೋಟಗೊಂಡಿದೆ ಬಿಗ್ ಬಾಸ್ ತಂಡದ ವಿರುದ್ಧ, ಕಲರ್ಸ್ ಕನ್ನಡ ಟೀಮ್ನ ವಿರುದ್ಧ. ಅದರಲ್ಲೂ ಕೂಡ ಈ ರಕ್ಷಿತಾ ಅಭಿಮಾನಿಗಳಿದ್ದಾರಲ್ಲ, rakshitha shetty ಅಭಿಮಾನಿಗಳು, ಇವರು ಇವಾಗ ಒಂದು ರೀತಿಯಲ್ಲಿ ರೊಚ್ಚಿಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಮೊದಲನೇ ದಿನ ಇನ್ನೂ ಕೂಡ ಬಿಗ್ ಬಾಸ್ ಮನೆಯ ಒಳಗಡೆ ಕಾಲಿಟ್ಟು ಸರಿಯಾಗಿ ರೆಸ್ಟ್ ಕೂಡ ಮಾಡಲಿಲ್ಲ. ಎದುರಿಸು ಬಿಡ್ತಿರುವಂಥ ಸಂದರ್ಭದಲ್ಲೇ, ಇನ್ನೂ ಕೂಡ ಸುಧಾರಿಸ್ಕೊಳ್ತಿರುವಂಥ ಸಂದರ್ಭದಲ್ಲೇ ಆಕೆಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿರೋದ್ರ ಬಗ್ಗೆ ಅಸಮಾಧಾನ ಸ್ಫೋಟವಾಗಿದೆ. ಇದು ಪೂರ್ವ ನಿಯೋಜಿತನ, ಅಥವಾ ಇಲ್ಲಿ ಬಿಗ್ ಬಾಸ್ ಈ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮುನ್ಸೂಚನೆಯನ್ನು ಕೊಟ್ಟಿದ್ರ, ಅಥವಾ ಯಾವ ಮುನ್ಸೂಚನೆಯನ್ನು ಕೂಡ ಕೊಡದೆ ಒಂದು ರೀತಿಯಲ್ಲಿ TRPಗೋಸ್ಕರ ಈ ರೀತಿ ಮಾಡಿದ್ರ, ಅಥವಾ ಇಲ್ಲಿ ಸಡನ್ ಆಗಿ ಈಕೆಯನ್ನ ರಕ್ಷಿತಳನ್ನ ಹೊರಗಡೆ ಕಳಿಸಿದ, ಆ ಸ್ಥಾನದಲ್ಲಿ ಯಾರೇ ಇದ್ದಿದ್ರು ಕೂಡ, ಯಾವ ಸ್ಪರ್ಧಿ ಇದ್ದಿದ್ರು ಕೂಡ ತಪ್ಪಲ್ವಾ ಅನ್ನುವಂತಹ ವಿಚಾರವನ್ನ ಇಟ್ಕೊಂಡು ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಚರ್ಚೆಯನ್ನ ಮಾಡ್ತಿದ್ದಾರೆ, ತಪ್ಪು ಅನ್ನುವಂಥ ಆ್ಯಂಗಲಲ್ಲಿ ಬಿಗ್ ಬಾಸ್ ತಂಡ ಮಾಡಿದ್ದು ತಪ್ಪು ಅಂತೇಳಿ. ಯಾಕಂತ ಹೇಳಿದ್ರೆ, ಒಂದು ಆಕೆಯ ಒಂದು ಟೋಟಲ್ ಜರ್ನಿಯ ಮೇಲೆ ದೊಡ್ಡ ಹೊಡೆತವನ್ನು ಕೊಟ್ಟಂಗಾಗುತ್ತೆ. ಮಾನಸಿಕವಾಗಿಯೂ ಕೂಡ ಇನ್ನಷ್ಟು ಕುಬ್ಜವಾಗುವಂತೆ ಅಥವಾ ಕುಗ್ಗಿ ಹೋಗುವಂತೆ ಮಾಡಿದಂತ ಆಯ್ತಲ್ವಾ ಇದು ಅಂತಲೂ ಕೂಡ. ಯಾಕಂತ ಹೇಳಿದ್ರೆ, ಸಾಕಷ್ಟು ಕನಸನ್ನ ಇಟ್ಕೊಂಡು ಬಿಗ್ ಬಾಸ್ ಅನ್ನುವಂತಹ ಒಂದು ದೊಡ್ಡ ರಿಯಾಲಿಟಿ ಶೋಗೆ ಬಂದಿರ್ತಾರೆ ಯಾರೇ ಆದರೂ ಕೂಡ. ಅದು ನಾನು ಹೇಳ್ದಲ್ಲ, ರಕ್ಷಿತ ಜಾಗದಲ್ಲಿ ಯಾರೇ ಇದ್ದಿದ್ರು ಕೂಡ ಇದೇ ರೀತಿ ಆಗ್ತಿತ್ತು. ಆದರೆ ಇನ್ನು ಬಂದು ಸುಧಾರಿಸ್ಕೊಳ್ಳೋದ್ರೊಳಗೆ ಇತಿಹಾಸದಲ್ಲಿ ಈ ರೀತಿ ಯಾವತ್ತೂ ಕೂಡ ನಡೆದಿಲ್ಲ, ಇದೇ ಮೊದಲು. ಆ ರೀತಿ ವಾಪಸ್ ಕಳಿಸುವಂಥದ್ದು ಏನಿತ್ತು ಅಂತ ತಪ್ಪೇನು ಮಾಡಿದ್ರು ರಕ್ಷಿತಾ? ಹೋಗ್ಲಿ, ಒಂದು ವಾರ ಬಿಟ್ಟು ಆವಾಗ ವಾಪಸ್ ಕಳಿಸೋದು ಅಥವಾ ಏನೋ ಒಂದು ಮಾಡಿದ್ರೆ ಅದೊಂದು ರೀತಿ. ಈ ರೀತಿ ಇಷ್ಟು ಅರ್ಜೆಂಟ್ನಲ್ಲಿ ಕಳಿಸುವಂಥದ್ದು TRP wise ಅಥವಾ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ವೈಸ್ ಇದು ಮೆನ್ಷನ್ ಆಗಿತ್ತೇನೋ ಗೊತ್ತಿಲ್ಲ. ಬಟ್ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಚರ್ಚೆ ಆಗ್ತಿದೆ, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಹಾಗಾದರೆ ಇದು ಎಷ್ಟು ಸರಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಬಂದರೆಲ್ಲಿ ವಾಪಸ್ ಹೋಗೋದು ಅಂತ ಹೇಳಿ ಹೇಳ್ತಾರಲ್ಲ, ಹಾಗೆ ಆಯಿತು ರಕ್ಷಿತಾ ಶೆಟ್ಟಿಯ ಪರಿಸ್ಥಿತಿ. rakshitha shetty ಬಿಗ್ ಬಾಸ್ ಮನೆಗೆ ಬರುವಂಥ ವಿಚಾರವನ್ನ ಒಂದು ದಿನ ಮುಂಚಿತವಾಗಿಯೇ ಈ ಬಿಗ್ ಬಾಸ್ನ ಕಲರ್ಸ್ ಕನ್ನಡದ ಪೇಜ್ನಲ್ಲಿ ಈಗ ಘೋಷಣೆಯನ್ನು ಮಾಡಲಾಗಿತ್ತು. ಇನ್ಫ್ಯಾಕ್ಟ್ ಶನಿವಾರನೇ rakshitha shetty ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನುವಂತಹ ಪ್ರೋಮೋವನ್ನು ರಿಲೀಸ್ ಮಾಡಲಾಗಿತ್ತು. ಎಲ್ಲರೂ ಕೂಡ ಖುಷಿ ಪಟ್ಟಿದ್ರು. ಅದರಲ್ಲೂ ಕೂಡ ಕರಾವಳಿ ಮೂಲದವರಂತೂ ಸಾಕಷ್ಟು ಖುಷಿ ಪಟ್ಟಿದ್ರು. ಹೋಗ್ಲಿ, ನಮ್ಮ ಹುಡುಗಿ ಏನೋ ಯಾವುದೋ ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾಳೆ, ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಆಕೆಯ ಬದುಕು ಕೂಡ ಬದಲಾಗ್ತದೇನೋ ಅನ್ನುವಂತಹ ಖುಷಿ ಇತ್ತು, ಹೆಮ್ಮೆ ಇತ್ತು.
ಹಾಗೆಯೇ ಪ್ರತಿಯೊಬ್ಬರು ಕೂಡ ಈಕೆ ಬಿಗ್ ಬಾಸ್ ಮನೆಯ ಒಳಗಡೆ ಹೋಗ್ತಿದ್ದಾಳೆ ಅಂದ ತಕ್ಷಣ ಖುಷಿಪಟ್ಟಿದ್ರು. ಎಲ್ಲರೂ ಕೂಡ ಕಾದು ಕುಳಿತು ಆಕೆ ಎಂಟ್ರಿಯನ್ನು ನೋಡಿದರು. ನಂತರ ಬಿಗ್ ಬಾಸ್ ಮನೆಗೆ ಹೋಗೋದನ್ನು ಕೂಡ ನೋಡಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ಅನ್ನೋ ಹಾಗೆ ಮತ್ತು ಈ ಹಿಂದೆ ಯಾವತ್ತೂ ಕೂಡ ಆಗದೇ ಇರೋ ಹಾಗೆ ಈ ಬಾರಿ ನಡೆದು ಬಿಡ್ತು. ಸೀಸನ್ 12ರ ಮೊದಲನೇ ದಿನವೇ rakshitha shetty ಇನ್ನೂ ಕೂಡ ಹೋಗಿ ಸೋಫಾದಲ್ಲಿ ರಿಲ್ಯಾಕ್ಸ್ ಮಾಡೋದಕ್ಕಿಂತ ಮುನ್ನವೇ ಈ ಸೋಫಾದಿಂದ ಎದ್ದು ಮೇನ್ ಡೋರನ್ನು ಓಪನ್ ಮಾಡಿ ಹೊರಗಡೆ ಹೋಗಮ್ಮ ನೀನು ಅನ್ನುವಂಥ ರೀತಿಯಲ್ಲಿ ಕಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗಿರುವಂಥ ಪ್ರಶ್ನೆ, ಈ ರೀತಿ ಹೋಗುವಂತೆ ಆಗಿದ್ದು ಪೂರ್ವ ನಿಯೋಜಿತನ, ಪ್ರೀ ಪ್ಲ್ಯಾಂಡ, ಅಥವಾ ಅನಿವಾರ್ಯನ, ಅಥವಾ ಅನ್ಲಕ್ಕಿಲ್ಲದೆ ಇರುವಂಥದ್ದು ಅನ್ಲಕ್ಕಿನ? ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಈಗ ಹೇಳ್ತಿದ್ದಾವೆ ಒನ್ ಬೈ ಒನ್. ಈಗ ಮೊದಲನೇದಾಗಿ ಈ ರೀತಿ ಆಗೋದಕ್ಕೆ ಕಾರಣ ಆಗಿದ್ದೇನು ಅಂತ ಹೇಳಿ ಹೇಳಿದ್ರೆ, ಅಲ್ಲಿ ಆಕೆಗೆ ಬಂದಂಥ ಕಡಿಮೆ ಓಟು, ಜೊತೆಗೆ 3 ಜನ ಈ ಜಂಟಿಯಾಗಿ ಹೋಗಬೇಕಾದವರು 3 ಜನ ಆಗ್ಬಿಡೋದು. ಅದರಲ್ಲಿ ಇಬ್ಬರನ್ನ ಜೋಡಿ ಮಾಡ್ಬೋದು, ಒಬ್ಬರು ಉಳಿತಾರಲ್ವ, ಅವ್ರನ್ನ ಏನು ಮಾಡೋದು? ಒಂಟಿಯಾಗಿ ಕಳ್ಸೋಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಕಡಿಮೆ ಓಟನ್ನು ಪಡ್ಕೊಂಡಿದ್ದಾರೆ. 75%ಕ್ಕಿಂತ ಹೆಚ್ಚು ಬಂದರೆ ಮಾತ್ರ, ಬಟ್ ಕಡಿಮೆ ಬಂದಿದೆ. ಹಾಗಾಗಿ ಈಗ spandana somanna, maalu, ಜೊತೆಗೆ ಈಕೆ ರಕ್ಷಿತಾ, ಇವು 3 ಜನರಲ್ಲಿ ಇಬ್ಬರನ್ನ ಜೋಡಿ ಮಾಡ್ಬೋದು, ಮತ್ತು ಇನ್ನೊಬ್ಬರನ್ನ ಏನು ಮಾಡೋದು? ಈ ರೀತಿಯಾದಂಥ ಒಂದು ಪ್ರಶ್ನೆ ಉಳಿತದಲ್ಲ. ಆಗೇನು ಮಾಡ್ತಾರೆ ಇಲ್ಲಿ ಪ್ರಮುಖವಾಗಿ jahnvi, ನಾನು ಗಮನಿಸಿದಂತೆ jahnvi ತುಂಬ ನೆಗೆಟಿವ್ ಆಗಿ ರಕ್ಷಿತಾ ಬಗ್ಗೆ ಪೋರ್ಟ್ರೇಟ್ ಮಾಡಿಬಿಡ್ತಾರೆ. ಅಂದರೆ ಈ ತಪ್ಪು ತಪ್ಪಾಗಿ ಮಾತನಾಡಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದವರು, ಎಫರ್ಟನ್ನು ಹಾಕದೆ ರಕ್ಷಿತಾ ಈ ಹಂತಕ್ಕೆ ಬಂದಿದ್ದು ಅನ್ನೋ ರೀತಿಯಲ್ಲಿ ಇಲ್ಲಿ jahnvi ಕೂಡ ಮಾತನಾಡ್ತಾರೆ. ಕೆಲವರ ಅಭಿಪ್ರಾಯವನ್ನು ಆ ರೀತಿ ಬದಲು ಮಾಡುವಂತೆ ಇನ್ಫ್ಲೂಯೆನ್ಸನ್ನು ಕೂಡ jahnvi ಮಾಡ್ತಾರೆ. maalu ಆಗಿರ್ಬೋದು, ಜೊತೆಗೆ spandana ಆಗಿರ್ಬೋದು, ತುಂಬ ಸ್ಟ್ರಗಲ್ಗಳನ್ನು ನೋಡ್ಕೊಂಡು ಮೇಲೆ ಬಂದವರು, ಇನ್ನೂ ಕೂಡ ಸ್ಟ್ರಗಲನ್ನು ನೋಡಬೇಕು ಅವರು, ಜೊತೆಗೆ ಅವರಿಗೊಂದು ಅವಕಾಶ ಸಿಗಬೇಕು ಅನ್ನುವಂಥದ್ದು ಇವರ ಅಭಿಪ್ರಾಯ ಆಗ್ತದೆ. ಇನ್ನು ಕೆಲವರು ಇಲ್ಲ, ಇವರಿಬ್ಬರೇ ಇರಬೇಕು, ಯಾರು spandana ಮತ್ತು ರಕ್ಷಿತಾ ಇರಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಈಗ ಬೇರೆ ಬೇರೆ ಆ್ಯಂಗಲಲ್ಲಿ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಬರ್ತದೆ. ಎಂಡ್ ಆಫ್ the ಡೇಗೆ ಕೊನೆಗೆ ರಕ್ಷಿತಾನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ರಕ್ಷಿತಾ ಹೇಳ್ತಾರೆ, ನಾನು ಈ ಬಿಗ್ ಬಾಸ್ ಮನೆಗೆ ಬರುವಂಥ ಸಂದರ್ಭದಲ್ಲಿ ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರೋದಿಲ್ಲ, ಬಟ್ ಕಲಿತೀನಿ ಎನ್ನುವಂತಹ ಮಾತನ್ನು ಕೂಡ ಹೇಳ್ತಾರೆ. ಬಟ್ ಏನು ಮಾಡೋದು, ಆಕೆಯನ್ನು ಉಳಿಸ್ಕೊಳ್ಳುವಂತಹ ಔದಾರ್ಯತೆಯನ್ನು ಇಲ್ಲಿ ಈಕೆ ತೋರಲೇ ಇಲ್ಲ. ಯಾರೋ ಈ jahnvi ಆಗಿರ್ಬೋದು ಅಥವಾ ಇತರರಾಗಿರ್ಬೋದು. ಬಟ್ ashwini gowda ಅವರ ಸ್ಟ್ರಾಟರ್ಜಿ ಅಥವಾ ಅವರ ಸ್ಟ್ಯಾಂಡನ್ನು ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಮೆಚ್ಚಬೇಕಾಗುತ್ತೆ. ಅವ್ರು ಹೇಳ್ತಾರೆ, ಆಕೆ ತುಂಬ ಡೌನ್ ಟು ಅರ್ತ್ ಇದ್ದಾಳೆ, ಆಮೇಲೆ ಪುಟ್ಟ ಹುಡುಗಿ ಆಕೆ, ಆಕೆಗೆ ಒಂದು ಅವಕಾಶವನ್ನು ನಾವು ಕೊಡೋಣ ಅಂತಲೂ ಕೂಡ ಹೇಳ್ತಾರೆ. ಬಟ್ ಅವ್ರ ಮಾತನ್ನು ಯಾರು ಕೂಡ ಕೇಳೋದಿಲ್ಲ. ಇನ್ನು ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ನೋಡಿ, ನಾನು ಬೆಳೆದಿದ್ದು ಮುಂಬೈನಲ್ಲಿ, ನಾನು ತುಳುನಾಡಲ್ಲಿ ಸ್ವಲ್ಪ ಜನರಿಗೆ ಗೊತ್ತು. ಬಿಗ್ ಬಾಸ್ ಒಂದು ಅವಕಾಶವನ್ನು ಕೊಟ್ಟರೆ ಸಿಕ್ಕರೆ ಜನರಿಗೆ ಕನೆಕ್ಟ್ ಆಗಬಹುದು. ಬೆಳೆದಿದ್ದು ತುಳು ವಾತಾವರಣದಲ್ಲಿ ಹಾಗೂ ಮುಂಬೈನಲ್ಲಿ, ಇಲ್ಲಿ ಇದ್ದರೆ ಕನ್ನಡವನ್ನು ಕಲಿತೀನಿ ಅಂತೇಳಿ ಹೇಳ್ತಾರೆ. ಕನ್ನಡವನ್ನು ಕಲೀಲಿಕ್ಕೆ ಅವಕಾಶವನ್ನು ಕೊಡಲಿಲ್ಲ ಅಲ್ವಾ ಇವರು ಈ ಇತರ ಕನ್ನಡಿಗರು ಅನ್ನುವಂಥದ್ದು ಬೇಸರ.
ಆಯಿತು, ಎಂಡ್ ಆಫ್ the ಡೇಗೆ ರಕ್ಷಿತಾ ಹೊರಗಡೆ ಬಂದರು. ಹೊರಗಡೆ ಬಂದಂತಹ ರಕ್ಷಿತಾಗೆ ಎಲ್ಲರೂ ಕೂಡ ಏನು ಅನ್ಕೊಂಡಿದ್ರು ಅಂತ ಹೇಳಿದ್ರೆ, ಇಲ್ಲ ವಾಪಸ್ ಬರ್ಬೋದೇನೋ, ಒಂದು ಅವಕಾಶ ಸಿಗ್ಬೋದೇನೋ, ಇದೊಂದು ಟ್ವಿಸ್ಟ್ ಇರ್ಬೋದೇನೋ ಅಂತಲೂ ಕೂಡ ಕೆಲವರು ಅಂದ್ಕೊಂಡಿದ್ರು. ಬಟ್ ಇಲ್ಲ, ಆಕೆ ಹೊರಗಡೆ ಬಂದಿದ್ದು ಆಲ್ಮೋಸ್ಟ್ ಅಲ್ಲಿ ಕನ್ಫರ್ಮೇ. ಜೊತೆಗೆ ಕಲರ್ಸ್ ಕನ್ನಡ ಈ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲೂ ಕೂಡ ಇದರ ಬಗ್ಗೆ ಸ್ಪಷ್ಟನೆಯೂ ಕೂಡ ಸಿಕ್ತು. ಎಲಿಮಿನೇಟೆಡ್ ಅನ್ನುವಂತಹ ಒಂದು ಬೋರ್ಡ್ ಬಿದ್ದಾಯಿತು. ಯಾರ ಮೇಲೆ? ರಕ್ಷಿತಾ ಶೆಟ್ಟಿಯ ಫೋಟೋ ಮೇಲೆ. ಹೀಗಾಗಿ ಇದು ಅಲ್ಲಿಂದ ಬೇರೆ ರೀತಿಯ ಚರ್ಚೆಯನ್ನು ಪಡೆದುಕೊಳ್ತು. ಇಡೀ ಆಯಾಮವೇ ಬದಲಾಗಿ ಹೋಯಿತು. rakshitha shetty ಸಪೋರ್ಟಿವ್ ಆಗಿ ತುಂಬ ಜನ ಎದ್ದು ನಿಂತುಬಿಟ್ರು. ಟ್ರೋಲ್ ಪೇಜಸ್ಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡುವಂಥವ್ರಾಗಿರ್ಬೋದು, ಕರಾವಳಿ ಭಾಗದವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಅಪಸ್ವರವನ್ನು ಎತ್ತೋದಕ್ಕೆ ಶುರು ಮಾಡಿದರು. ತಪ್ಪಿದು, ಈ ರೀತಿ ಮಾಡಬಾರ್ದಾಗಿತ್ತು ಅಂತೇಳಿ. ಯಾಕಂತೇಳಿದ್ರೆ ಈಗ ಯಾರೇ ಆಗಿರ್ಬೋದು ರೀ, rakshitha shetty ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಇಂತಹದ್ದೊಂದು ದೊಡ್ಡ ಅವಕಾಶವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಒಂದೇ ದಿನದಲ್ಲಿ ಹೊರಗಡೆ ಕಳಿಸೋದು ಸರಿಯಲ್ಲ. ಏನೇ ನೀತಿ ಇರ್ಬೋದು, ನಿಯಮ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಮಾನಸಿಕವಾಗಿ ಇವೆಲ್ಲವೂ ಕೂಡ ಅವರ ಮೇಲೆ ಎಂತಹ ಪ್ರಭಾವವನ್ನು ಬೀರ್ತದೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಲ್ವಾ ಅನ್ನೋದನ್ನು ಕೂಡ ಈಗ ಚರ್ಚೆ ಮಾಡ್ತಿದ್ದಾರೆ. rakshitha shetty ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಬಳಿಕ ಲೈಫ್ ಇಲ್ಲ ಅಂತೇಳಿ ತೀರ್ಮಾನವನ್ನು ಮಾಡಿದ್ರೆ ತಪ್ಪಾಗ್ತದೆ. ಇಲ್ಲ, ಆಕೆಗೆ ಉಜ್ವಲವಾದಂಥ ಭವಿಷ್ಯ ಇದೆ. ಬಟ್ ಆದರೆ ಎಲ್ಲರೂ ಕೂಡ ಹಾಗಿರಲ್ಲಲ್ವಾ? ಮಾನಸಿಕವಾಗಿ ಒಂದಷ್ಟು ಈ ಶೇಮ್ ಅಂತೇಳಿ ಹೇಳ್ತಾರೆ, ಶೇಪೌಟ್ ಆಗ್ಬಿಡೋದು, ಆ ರೀತಿ ಆಗ್ಬಿಡುತ್ತಿದು. ಒಂದಿನಕ್ಕೆ ಹೊರಗಡೆ ಹೋಗೋದು, ಆ ರೀತಿ ಏನಾದರೂ ತೆಗೆದುಕೊಂಡ್ಬಿಟ್ರೆ ಅದು ಮಾನಸಿಕವಾಗಿ ಭಾರಿ ದೊಡ್ಡ ಪರಿಣಾಮವನ್ನು ಬೀರುವಂಥ ಚಾನ್ಸಸ್ ಇರ್ತದೆ. ಸೊ that ಈ ವಿಚಾರದಲ್ಲಿ ಆಕೆ ಸ್ವಲ್ಪ ಧೈರ್ಯವನ್ನು ತೆಗೆದುಕೊಳ್ಬೇಕು. ಆಕೆಯ ಕುಟುಂಬಸ್ಥರು, ಸ್ನೇಹಿತರು ಈ ಬಗ್ಗೆ ಆಕೆಗೆ ಮಾನಸಿಕವಾಗಿ ಸ್ವಲ್ಪ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು. ಇದು ಪ್ರ್ಯಾಂಕ್ ಅಲ್ಲ, ಬಿಗ್ ಬಾಸ್ ಮಾಡಿರೋದು ಪ್ರ್ಯಾಂಕ್ ಅಲ್ಲ. ಬಿಗ್ ಬಾಸ್ ಮಾಡೋದು elimination ಅನ್ನೋದು ಕನ್ಫರ್ಮ್ ಆಗಿದೆ, ಎಲಿಮಿನೇಟ್ ಮಾಡಲಾಗಿದೆ. ಈಗಿರುವಂಥದ್ದು ಒಂದೇ ಚಾನ್ಸ್ ರೀ. ಸ್ವಲ್ಪ ಸಮಯ ಬಿಟ್ಟು ಈ ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನುವಂಥದ್ದು ಬರುತ್ತಲ್ಲ, ಆಗೇನಾದರೂ ರಕ್ಷಿತಾಗೆ ಮತ್ತೆ ಅವಕಾಶವನ್ನು ಕೊಡ್ತಾರೆ ಅನ್ನೋ ನೋಡಬೇಕು. ಯಾಕಂತ ಹೇಳಿದ್ರೆ ಅಂಥ ಚಾನ್ಸಸ್ ಇರ್ತದೆ ಕೆಲವು ಸಲ. ಈಗ ದೊಡ್ಡ ರೀತಿಯಲ್ಲಿ ಈಗ ಇನ್ನೊಂದು ಆಪ್ಷನ್ಸ್ ಕೂಡ ಇದೆ. ವಿರೋಧ ವ್ಯಕ್ತವಾಯಿತು ಅಂತ ಹೇಳಿದ್ರೆ ಹೊರಗಡೆ, ಅಂದರೆ rakshitha shetty ಈ ರೀತಿ ಹೊರಗಡೆ ಕಳಿಸಿದ್ದು ತಪ್ಪು, ಈ ರೀತಿ ಮಾಡಬಾರ್ದಾಗಿತ್ತು ಅನ್ನೋಂಥದ್ದು ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಯಿತು ಅಂತ ಹೇಳಿದ್ರೆ ಮತ್ತೊಂದು ಅವಕಾಶವನ್ನು ಕೊಡುವಂಥ ಚಾನ್ಸಸ್ ಇರ್ತದೆ, ಇರಲ್ಲ ಅಂತೇನಲ್ಲ. ಈ ಒತ್ತಡಗಳು ಏನು ಬೇಕಾದರೂ ಕೂಡ ಮಾಡ್ತವೆ, ಆ ರೀತಿ ಕೂಡ ಚಾನ್ಸಸ್ ಇರ್ತದೆ. ಕಾದು ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ಟು ಇಲ್ಲಿ ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿಕೊಂಡು ರಕ್ಷಿತಾ ಶೆಟ್ಟಿಯನ್ನು ಒಂದು ರೀತಿಯಲ್ಲಿ ಅವಮಾನಿಸಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಜೊತೆಗೆ ಈ ರೀತಿ ಮಾಡಬಾರ್ದಾಗಿತ್ತು, ಹಾಗಿದ್ದಿದ್ರೆ ಆಕೆಗೆ ಅವಕಾಶವನ್ನು ಕೊಡಬಾರ್ದಾಗಿತ್ತು. ಅವಕಾಶವನ್ನು ಕೊಟ್ಟು ಈ ರೀತಿ ಮಾಡಿದ್ದು ತಪ್ಪು ಅನ್ನೋದು ಎಲ್ಲರ ಅಭಿಪ್ರಾಯ. ನಿಮಗೂ ಕೂಡ ಹಾಗೆ ಅನಿಸ್ತದಾ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.